ತಲೆ ಮೇಲೆ ತಲೆ ಬೀಳಿ, ನಮ್ಮೂರ್ ನಿಧಿನ ನಾವೇ ಹಂಚ್ಕೋಬೇಕು.
ಆ ನಿಧಿ ಹಿಂದೆ ನಾವು ಮಾತ್ರ ಅಲ್ಲ, ಇನ್ನೂ ಒಬ್ಬನಿದಾನೆ.
ಇವಾಗ ಕಾಂತಾರ ನೀವು ನೋಡಿದಾಗ ಆ ಪ್ರೊಡ್ಯೂಸರ್ಗೆ ಫಸ್ಟ್ ಟೈಮ್ ಕತೆ ಹೇಳಿದಾಗ ಏನು ಅನ್ಸಿರ್ಬೋದು ಪ್ರೊಡ್ಯೂಸರ್ಗೆ, ಈ ಕಾಲದಲ್ಲಿ ಇಂಥ ಕತೆಗಳನ್ನು ಮಾಡಿ ನೋಡೋದು ಜನ ಬಂದು ಕೂತ್ಕೊಳ್ಳಲ್ಲ ಥಿಯೇಟ್ರಲ್ಲಿ, ಈ ದೇವರು ದಿಂಡ್ರು ಅಂತ ಹೇಳಿದ ತಕ್ಷಣ ಯಾರೂ ಬರೋಲ್ಲ ಅಂತ. ಅದಕ್ಕೆ ಒಂದು ಹೊಸ ರೂಪ ಕೊಡಬೇಕಾಗುತ್ತೆ, ಈಗಿನ ಸಮಾಜಕ್ಕೆ ಅದು ಹೊಂದ್ಕೊಳ್ಳುವಂಥ ಕತೆ ಮಾಡಬೇಕಾಗುತ್ತೆ, ಅದನ್ನು ವಾಚಬಲ್ ಆಗಿ ಮಾಡಬೇಕಾಗುತ್ತೆ.
ಸರ್, ನನಗೊಂದು ನಂಬಿಕೆ ಇದೆ ಸರ್, ಕನ್ನಡ ಚಿತ್ರರಂಗ ಆಡಿಯನ್ಸ್ ಏನಿದ್ದಾರೆ ಸರ್, ಖಂಡಿತ ಒಂದು ಹೊಸ ಪ್ರಯತ್ನಕ್ಕೆ ಅವಕಾಶ ಕೊಟ್ಟೇ ಕೊಡ್ತಾರೆ ಸರ್. ಹೊಸ ವಿಚಾರ ಬಂತು ಅಂತ ಅಂದರೆ ಖಂಡಿತ ಅವರು ಅದಕ್ಕೆ ಗೆಲ್ಸೇ ಗೆಲ್ಲಿಸ್ತಾರೆ ಸರ್.
ಇವರ ಶ್ರೀಕಾಂತ್ ಬಗ್ಗೆ ಹೇಳಬೇಕಾದ್ರೆ ನಾನು ಒಂದು ಏಕಲವ್ಯ ಥರವರು. ನಾನು ನೋಡಿರೋ ಹಾಗೆ ಇಲ್ಲಿವರೆಗೂ ನನ್ನ ಜೊತೆ ಕೆಲಸ ಮಾಡಿರೋ ಒಂದು ಅಷ್ಟೂ ಅಸೋಸಿಯೇಟ್ ಅಸಿಸ್ಟೆಂಟ್ ಡೈರೆಕ್ಟರ್ಸಲ್ಲಿ ಒನ್ ಆಫ್ the best ಅನ್ಬೋದು.
ಎಲ್ಲಾ ಪಾತ್ರಗಳಿಗೂ ಸಮಾನವಾದಂತ ನ್ಯಾಯ ಕೊಟ್ಟಿದ್ದಾರೆ. ಡೈರೆಕ್ಟರ್ಗಳು ತುಂಬಾ ತೆಗೆದ್ಬಿಟ್ಟು ಎಲ್ಲ ಕಿತ್ ಬಿಸಾಡ್ತಾರಲ್ಲ, ಆ ತರ ಇಲ್ಲ. ಏನ್ ಬೇಕೋ ಅಷ್ಟು ತೆಗೆದವ್ರೆ, ಅದೆಲ್ಲವನ್ನೂ ಜೋಡಿಸಿದ್ದಾರೆ.
ಪ್ರತಿಯೊಬ್ಬರು ಅದನ್ನು ಅರ್ಥ ಮಾಡ್ಕೊಂಡು ಈ ಸಿನಿಮಾನ ಏನಾದರೂ ನೋಡಿದರೆ ಇವತ್ತಿನ ಕಾಲಘಟ್ಟದಲ್ಲಿ ದೇವರನ್ನ ಬೇರೆ ರೀತಿಯಾಗಿ ಎಕ್ಸ್ಪೀರಿಯನ್ಸ್ ಮಾಡುವಂಥ ಒಂದು ಸಿನಿಮಾ ಅಂತಂದರೆ narayana narayana.
ಸರ್.
ಸೊ ಈ ಕಥೆಯ ಬೇರೆ ಬೇರೆಯ ಇನ್ನಿತರ ಅಂಶಗಳೇನು, ಯಾರ್ಯಾರು ಇದ್ದಾರೆ ಇದರಲ್ಲಿ?
ಸರ್, ಇದರಲ್ಲಿ ಇವಾಗ ನೋಡ್ತಿದ್ದಂಗೆ 4 ಜನ ಮೈನ್ ಹೀರೋಗಳು ಇರ್ತಾರೆ ಸರ್. ಅವ್ರ ಸುತ್ತಮುತ್ತ ನಡೆಯುವಂಥ ಕತೆ ಅದು.
ಮಹಾಭಾರತದಲ್ಲಿ ಪಾಂಡವರೆಲ್ಲ ಬೆಟ್ಟಿಂಗ್ ಕಟ್ಕೊಂಡು ದ್ರೌಪದಿಗೋಸ್ಕರ ಕಾಡಿಗೋದ್ರು. ಆದ್ರೆ ಇಲ್ಲಿ ಮಾಯಾಗೋಸ್ಕರ.
ಸೊ 4 ಹಳ್ಳಿ ಹುಡುಗರು ಇರ್ತಾರೆ. ಸೊ ಅವ್ರದ್ದು ತುಂಟಾಟಿಕೆ ಅಂತನಗಿಂತ ಮುಂಚೆ ಈಗ ಬೇಸಿಕಲಿ ಈಗ ಸರ್ಕಾರದ ತುಂಬ ಸೌಲಭ್ಯಗಳು ಸಿಕ್ಕಿದೆ ಸರ್ ಫ್ರೀಯಾಗಿ. ಸೊ ಫ್ರೀ ಬೀಸ್ ಅಂತ ಏನು ಹೇಳ್ತೀವಲ್ಲ, ಸೊ ತುಂಬ ಜನಕ್ಕೆ ಒಳ್ಳೇದಾಗಿದೆ ಸರ್. ಒಳ್ಳೇದಾಗಿಲ್ಲ ಅಂತ ತುಂಬ ಜನಕ್ಕೆ ಒಳ್ಳೇದಾಗಿದೆ. ಕೆಲವು ಮಿಸ್ಯೂಸ್ ಆಗ್ತಾ ಇದೆ ಸರ್, ಹಾಳಾಗಿದೆ.
90% ಹಾಳಾಗಿದೆ.
ಸೊ ಮಿಸ್ಯೂಸ್ ಆಗಿ ಹುಡುಗರು ಅಂತ ಹುಡುಗರು
ಸುಪ್ರೀಂ ಕೋರ್ಟ್ ಹೇಳಿದೆ ಸೋಂಬೇರಿಗಳನ್ನು ಮಾಡಿಸ್ತಾ ಇದ್ದೀರಿ.
ಸೋಂಬೇರಿಗಳ ಮಾಡಿದೆ ಅಂತ. ಸೊ ಈಗ ಏನು ಮಾಡ್ತಾರೆ ಅಂದರೆ ಆ ಹುಡುಗರೆಲ್ಲ ಏನು ಮಾಡ್ತಾರೆ, ಈಗ ನಾನು ನೋಡಿದಾಗ ನನ್ನ ಊರಲ್ಲಿ ನೋಡಿದ್ದೀನಿ ಸರ್ ನಾನು, ಈ IPL ಬೆಟ್ಟಿಂಗ್ಗೆ ಜಾಸ್ತಿ ಹೋಗ್ತಾರೆ ಹುಡುಗರು. ಆಮೇಲೆ ಒಂದು ಹಸು ತೊಗೊಂಡ್ಬಿಟ್ಟಿರ್ತಾರೆ, ಒಂದು ಹಸುವಿಂದ 20 ಜನ ಲೋನ್ ತೊಗೊಂಡ್ಬಿಟ್ಟಿರ್ತಾರೆ. ಒಂದು ಟಾಯ್ಲೆಟ್ ರೂಮ್ ಕಟ್ಕೊಂಡ್ಬಿಟ್ಟು 30-20 ಜನ ಟಾಯ್ಲೆಟ್ ಲೋನ್ ತೊಗೊಂಡಿರ್ತಾರೆ. ಸೊ ಎಲ್ಲೆಲ್ಲೆಲ್ಲಿ ದುಡ್ಡು ಸಿಗೋ ಅವಕಾಶಗಳನ್ನ ಹುಡುಕ್ತಾ ಇರ್ತಾರೆ ಸರ್. ಸೊ ಆ ಥರದೊಂದು ಗ್ಯಾಂಗ್ ಇರುತ್ತೆ. ಸೊ ಅವ್ರನ್ನ ಹೇಗೆ ನಮ್ಮ ಕೃಷ್ಣನ ತತ್ವ ಹಿಡ್ಕೊಂಡು ಸರಿಯಾಗಿ ತೊಗೊಂಡು ಹೋಗ್ಬೋದು ಅನ್ನೋ ಒಂದು ಪ್ರಯತ್ನ ಸರ್. ಸೊ ಹಾಗಾಗಿ ಒಂದು ಸಮಾಜಕ್ಕೆ ಇಡೋ ಒಂದು ಕನ್ನಡಿ ಅಂತ ಹೇಳ್ಬೋದು ಸರ್.
ನೀವೊಬ್ಬರು ನುರಿತ, ಅಂದರೆ ಸಿನಿಮಾ ಮಾಡಿ ಪ್ರಶಸ್ತಿಯನ್ನು ಪಡ್ಕೊಂಡು ಜನಮನವನ್ನು ಗೆದ್ದು ಸಿನಿಮಾದ ಬಗ್ಗೆ ಭಾಳ ಅಧ್ಯಯನ ಮಾಡಿದವರು. ನಿಮ್ಮದೇ ಶಿಷ್ಯ ಈಗ ಸಿನಿಮಾ ಮಾಡಿದ್ದಾನೆ. ಒಬ್ಬ ಪಾತ್ರಧಾರಿ ಅನ್ನೋದಕ್ಕಿಂತ ಒಂದು ಏರಿಯಲ್ ವ್ಯೂ ಥರ ಅದನ್ನು ನೋಡಿದ್ರೆ ಒಬ್ಬ ಪ್ರೇಕ್ಷಕನಾಗಿ ಈ ಕಥೆ, ಅದರ ನರೇಷನ್ನು ಮತ್ತು ಅದರ ಆತ್ಮ ಏನು ಇವತ್ತಿನ ಜನಕ್ಕೆ ಅದು ಇಷ್ಟ ಆಗ್ಬೋದಾ?
ಖಂಡಿತವಾಗ್ಲು. ಇವಾಗ ನಾನು ಇಲ್ಲಿ ಈಗ ನಡೀತಿರೋ ಕತೆಗಳಲ್ಲಿ ಇವಾಗ ಕಾಂತಾರ ನೀವು ನೋಡಿದಾಗ ಆ ಪ್ರೊಡ್ಯೂಸರ್ಗೆ ಫಸ್ಟ್ ಟೈಮ್ ಕತೆ ಹೇಳಿದಾಗ ಏನು ಅನ್ಸಿರ್ಬೋದು ಪ್ರೊಡ್ಯೂಸರ್ಗೆ, ಈ ಕಾಲದಲ್ಲಿ ಇಂಥ ಕತೆಗಳನ್ನು ಮಾಡಿ ನೋಡೋದು ಜನ ಬಂದು ಕೂತ್ಕೊಳ್ಳಲ್ಲ ಥಿಯೇಟ್ರಲ್ಲಿ, ಈ ದೇವರು ದಿಂಡ್ರು ಅಂತ ಹೇಳಿದ ತಕ್ಷಣ ಯಾರೂ ಬರೋಲ್ಲ ಅಂತ. ಅದಕ್ಕೆ ಒಂದು ಹೊಸ ರೂಪ ಕೊಡಬೇಕಾಗುತ್ತೆ, ಈಗಿನ ಸಮಾಜಕ್ಕೆ ಅದು ಹೊಂದ್ಕೊಳ್ಳುವಂಥ ಕತೆ ಮಾಡಬೇಕಾಗುತ್ತೆ, ಅದನ್ನು ವಾಚಬಲ್ ಆಗಿ ಮಾಡಬೇಕಾಗುತ್ತೆ. ಶ್ರೀಕಾಂತ್ ನನಗೆ ಬಂದು ಹೇಳಿದಾಗ ನಾನು ಅದರ ಕ್ಲೈಮ್ಯಾಕ್ಸ್ ಕೇಳಿ ಭಾಳ ಆಶ್ಚರ್ಯಪಟ್ಟೆ. ಹೌದಲ್ವಾ, ಈ ಥರ ಸಾಧ್ಯ ಇದೆ? How to incorporate a godliness into the story stream of this ಇದು ಅಂತ ಅವ್ರು ಎಕ್ಸ್ಪ್ಲೇನ್ ಮಾಡಿದಾಗ ನಾನಂದೆ, ನಿಜವಾಗ್ಲೂ ನನಗೆ ಹೆಮ್ಮೆ ಆಗ್ತಾ ಇದೆ ಇವತ್ತು. ನೀವು ನನ್ನ ಜೊತೆ ಇರಬೇಕಾದ್ರೆ ಅಫ್ಕೋರ್ಸ್ ಭಾಳ ಒಂದು ಇವರ ಶ್ರೀಕಾಂತ್ ಬಗ್ಗೆ ಹೇಳಬೇಕಾದ್ರೆ ನಾನು ಒಂದು ಏಕಲವ್ಯ ಥರವರು. ನಾನು ನೋಡಿರೋ ಹಾಗೆ ಇಲ್ಲಿವರೆಗೂ ನನ್ನ ಜೊತೆ ಕೆಲಸ ಮಾಡಿರೋ ಒಂದು ಅಷ್ಟು ಅಸೋಸಿಯೇಟ್ ಅಸಿಸ್ಟೆಂಟ್ ಡೈರೆಕ್ಟರ್ಸಲ್ಲಿ ಒನ್ ಆಫ್ the best ಅನ್ಬೋದು. ಯಾಕೆಂದರೆ ಪ್ರತಿ ಒಂದು ವಿಷಯದಲ್ಲೂ ಅವರು ಆ ರೆಸ್ಪೆಕ್ಟ್ ಆಗಲಿ, ಅವರೊಂದು ಡೈರೆಕ್ಟರ್ನ ಇವತ್ತಿಗೂ ಒಂದು ಗುರುಗಳು ಅಂತ ಅನ್ಕೊಳ್ಳೋ ಒಂದು ಅಷ್ಟು ಇದರಲ್ಲಿ ಇದ್ದಾರೆ. ನನ್ನ ಇನ್ನೂ ಅಷ್ಟು ಅಸೋಸಿಯೇಟ್ಗಳಿದ್ದಾರೆ. ಬಟ್ the thing is, ಈ ಪರ್ಟಿಕ್ಯುಲರ್ ಸ್ಟೋರಿನ ಅವರು ಇನ್ಕಾರ್ಪೊರೇಟ್ ಮಾಡಿ ನನಗೆ ಹೇಳಿದಾಗ ನಾನು ಭಾಳಷ್ಟು ಆಶ್ಚರ್ಯಪಟ್ಟೆ, ಈ ಥರ ಸಾಧ್ಯ ಇದೆಯಾ ಅಂತ. ಆಮೇಲೆ ಸಿನಿಮಾ ನಾನು ಎಂಡಲ್ಲಿ ಒಂದು ದಿವಸ ಬಂದರು, ನನಗೆ ತೋರಿಸಿದ್ರು ಸಿನಿಮಾನ, ಸರ್ ಒಂದ್ಸಲಿ ನೋಡಿ ಹೇಗಾಗಿದೆ ಅಂತ. Of course as a director to with whom he has worked ಅಂತ ಒಂದು ಇದರಲ್ಲಿ ಇದು ಸ್ವಲ್ಪ ನನಗೆ ಇಷ್ಟ ಆಗಲಿಲ್ಲ, ಅದು ಸ್ವಲ್ಪ ಇಷ್ಟ ಆಗಲಿಲ್ಲ ಅಂತ ನನ್ನ ವ್ಯೂ ಪಾಯಿಂಟಲ್ಲಿ ನಾನು ಹೇಳಿದೆ. ಬಟ್ ನಾನು ಎಂಡಲ್ಲಿ ಅವರು ನನ್ನ ಮುಖ ನೋಡ್ತಾ ಇರಬೇಕಾದ್ರೆ ನಾನು ಮುಖ ಬಚ್ಚಿಟ್ಕೊಳ್ಬೇಕಾಯ್ತು. ಯಾಕಂತಂದರೆ ನನಗೆ ಅಳು ತಡೆಯೋಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ಆ ಒಂದು ಕ್ಲೈಮ್ಯಾಕ್ಸ್ ಅಷ್ಟು ಪವರ್ಫುಲ್ ಆಗಿದೆ. ಇದು ಸಾಧ್ಯ ಆದರೆ ಪ್ರತಿಯೊಬ್ಬರು ಅದನ್ನು ಅರ್ಥ ಮಾಡ್ಕೊಂಡು ಈ ಸಿನಿಮಾನೇನಾದರೂ ನೋಡಿದರೆ ಇವತ್ತಿನ ಕಾಲಘಟ್ಟದಲ್ಲಿ I think ದೇವರನ್ನು ಒಂದು ರೀತಿಯಾಗಿ ನಾವು ಅಥವಾ ಬೇರೆ ರೀತಿಯಾಗಿ ಎಕ್ಸ್ಪೀರಿಯನ್ಸ್ ಮಾಡುವಂಥ ಒಂದು ಸಿನಿಮಾ ಅಂತಂದರೆ narayana narayana.
ನಿಂಗಲ್ಲಿ ಕೃಷ್ಣ ಕಾಣಿಸ್ತಾ ಇದ್ದಾನ?
ನಿಂಗೆ ಯಾವ ಕೃಷ್ಣನೂ ಕಾಣಿಸ್ತಿಲ್ಲ ಕಣೋ.
ನಮ್ ಕೃಷ್ಣ ಸ್ಕೆಚ್ ಹಾಕಿದ್ಮೇಲೆ ಸುಮ್ಮನೆ ಇರ್ತಾನ?
ಹಿಂದೊಮ್ಮೆ ಅಕ್ಷಯ್ ಕುಮಾರ್ ಮತ್ತು ಪರೇಶ್ ರಾವಲ್ the god ಅಲ್ಲ, oh
ಹಾಂ sir. Oh my god, oh
Oh my
my god, ಆ ಥರದ್ದು ಇದೇ ಥರದ ಸ್ವಲ್ಪ ಶೇಡ್ ಇದ್ದಂಥದ್ದು.
my god ಅಂತ. Yes sir.
But ಆ ಸಿನಿಮಾಕ್ಕೂ ಈ ಸಿನಿಮಾಕ್ಕೂ ನರೇಶನ್ ಏನು ವ್ಯತ್ಯಾಸ ಅಥವಾ
ಅಲ್ಲ, ಓ ಮೈ ಗಾಡಲ್ಲಿ ಏನಾಗುತ್ತೆ ಅಂದರೆ ಸರ್, ಎಂಡಲ್ಲಿ ಅವರು ದೇವರಿಂದ ತೋರಿಸ್ಕೊಂತಾರೆ ಸರ್.
ಹಾಂ
ಆದರೆ ಡೈಲಾಗ್ ಪೋರ್ಷನ್ಸ್ ಎಲ್ಲ ಬಂದಾಗ ಅವರು ಬೇರೆ ಥರ ಇದೆ. ಅಂದರೆ ನಮ್ಮ ಹೇಳ್ಬೇಕಂದ್ರೆ ಒಂದು ನಮ್ಮ ಹಿಂದುತ್ವನ, ನಮ್ಮ ಆಚಾರ ವಿಚಾರನ ಕ್ವಶನ್ ಮಾಡೋ ಥರ ಮಾಡಿದ್ದಾರೆ.
ಅಲ್ಲ, ನಮ್ಮಲ್ಲಿರುವ ಚಾರ್ವಾಕ ಪದ್ಧತಿ ಪಂಥ ಅಂದರೆ ದೇವರನ್ನ ಪ್ರಶ್ನೆ ಮಾಡ್ತಾ ಮಾಡ್ತಾ ಮಾಡ್ತಾ
ನಾ ಕ್ವಶನ್ ಮಾಡಿದ್ದಾರೆ ಸರ್. ಮಾಡ್ತಾ ದೇವ್ರನ್ನ ಪ್ರಶ್ನೆ ಮಾಡಿಲ್ಲ ಸರ್, ಅವರು ಆಚಾರಗಳನ್ನ ಪ್ರಶ್ನೆ ಮಾಡ್ಕೊಂಡು ಹೋಗಿದ್ದಾರೆ,
ಅಲ್ಲಲ್ಲ, ಆಚಾರಗಳನ್ನು ಪ್ರಶ್ನೆ ಮಾಡಿದ್ದಾರೆ, ದೇವರನ್ನು ಪ್ರಶ್ನೆ ಮಾಡಿದ್ದಾರೆ, ಅಸ್ತಿತ್ವವನ್ನು ಪ್ರಶ್ನೆ ಮಾಡಿದ್ದಾರೆ.
ಪ್ರಶ್ನೆ ಮಾಡಿದ್ದಾರೆ. ಹೌದೌದು, ಪ್ರಶ್ನೆ ಮಾಡಿದ್ದಾರೆ. ಹೌದು
ನಮ್ಮಲ್ಲಿ ಎರಡು ವಿಧಾನ, ದೇವರನ್ನ ಸಂಧಿಸ್ಲಿಕ್ಕೆ, ದೇವರನ್ನ ಮುಟ್ಲಿಕ್ಕೆ,
ಹೌದೌದು ಹೌದು ಸರ್.
ಹೌದು.
ಅಥವಾ ನಾವು ಸಾಯುಜ್ಯವನ್ನ ಮೋಕ್ಷವನ್ನ ಪಡೆಯುವುದಕ್ಕೆ ಎರಡು ವಿಧ.
ಹಾಂ
ಒಂದು ಭಕ್ತಿ, ಇನ್ನೊಂದು ವಿರೋಧ.
ಹೌದು ಸರ್.
ವಿರೋಧ ಎರಡೂ ಇದೆ.
Yes sir.
ನಮ್ಮಲ್ಲಿ ರಾಕ್ಷಸರೆಲ್ಲರೂ ವಿರೋಧ
ಎರಡು
ವಿರೋಧ ಮಾಡಿ
ಪಂಥದಿಂದ ಅವರು ದೇವರನ್ನ ಅದು ಶೀಘ್ರ
ಕಂಡಿದ್ದಾರೆ, ಕಂಡಿದ್ದಾರೆ, ದೇವರಲ್ಲಿ
ಹೌದು.
ಅಂತಾರೆ.
ಕಂಡಿದ್ದಾರೆ, ಅವರು ಕಂಡಿದ್ದಾರೆ ದೇವರು.
ಈ ಭಕ್ತಿ ಪಂಥ ಅಥವಾ ಭಕ್ತಿಪೂರ್ವಕವಾಗಿ ಸಾಗುವ ದಾರಿ ನಿಧಾನ ಅನ್ನುವಂಥ
ನಿಧಾನ.
ಎಸ್.
ನಮ್ಮಲ್ಲಿ ಒಂದು ಇದಿದೆ. ನಾನು ಹೇಳ್ತಾ ಇರುವಂಥದ್ದು, ಇವತ್ತು ಹೆಚ್ಚು ಕೃಷ್ಣ, ರಾಮ, ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಈ ಒಂದು 10-12 ವರ್ಷಗಳಲ್ಲಿ ಭಾರತ ಅಂತ ನಮ್ಗೆ ಅರ್ಥ ಆಗ್ತಾ ಇದೆ.
ಹಾಂ ಸರ್. ಹ್ಞೂ ಹಾಂ ಸರ್. ಯಾ
ಹೌದು.
ಹೌದು ಸರ್.
ಇಲ್ಲಿಯವರೆಗೆ ನಾವು ಇಂಡಿಯಾ ಅಂತ ಕರಿತಾ ಇದ್ದೇವೆ ಬಹುಮಟ್ಟಿಗೆ.
ಹೌದು ಹೌದು ಸರ್. ಹೌದು
ಈಗ ಭಾರತ.
ಆದರೆ ಭಾರತ ಅದೊಂದು ಭ ಅನ್ನೋದು ಬೆಳಕು ಅನ್ನೋದು ಅರ್ಥವನ್ನು ನಾವು ಈಗ ಅರ್ಥ ಮಾಡ್ಕೊಳ್ತಾ ಇದ್ದೇವೆ.
ಹೌದು ಸರ್. ಬರ್ತಾ ಇದೆ ಸರ್. ಹೌದು.
ಸೊ ಅಂಥ ಸಂದರ್ಭದಲ್ಲಿ ನೀವು ಮಾಡುವ ಈ ಪ್ರಯತ್ನ ಅದು ನಾಳೆ ಗೆಲ್ಲುತ್ತದೋ ಬಿಡುತ್ತದೋ, ನಿಮಗೆ ದುಡ್ಡನ್ನು ತರ್ತದೋ ಬಿಡುತ್ತದೋ ಆ ಪ್ರಶ್ನೆ ಅಲ್ಲ ನನ್ನ ಪ್ರಶ್ನೆ.
ಹಾಂ ಸರ್. ಹೌದು ಸರ್.
ಆದರೆ ಈ ಪ್ರಯತ್ನ ಪ್ರಾಮಾಣಿಕವಾಗಿದೆ ಅಂತ ಅನಿಸ್ತದೆ.
ಹೌದು ಸರ್.
ನಿಮ್ಮ ಟ್ರೈಲರ್ ನೋಡಿದಾಗ, ಹಾಡು ನೋಡಿದಾಗ, ನಿಮ್ಮ ಪಾತ್ರಗಳನ್ನು ಬಳಸ್ಕೊಂಡ ರೀತಿ ನೋಡಿದಾಗ, ಒಂದು ಕಥನಗಾರಿಕೆಯಲ್ಲಿ ಏನೋ ಹೇಳಬೇಕು ಅಂತ ಹೊರಟಂತ ಅಲ್ಲಿ ಥ್ರಿಲ್ ಇದೆ, ಒಂದು ಹಾಸ್ಯ ಇದೆ, ಒಂದು ಬೇರೆಯೇ ಆದಂಥ ಕೌಟುಂಬಿಕವಾದಂಥ ಒಂದು ತಿಳಿ ಹೇಳುವಿಕೆ ಇದೆ, ಭಾವನಾತ್ಮಕವಾದ ಸನ್ನಿವೇಶಗಳಿದೆ, ಇವೆಲ್ಲವೂ ಇದೆ.
ಹೌದು ಸರ್. ಹೌದು ಸರ್. ಹಾಂ ಸರ್. Yes sir. ಹೌದು ಸರ್. ಹೌದು ಸರ್. ಹಾಂ ಸರ್, ಮಿಕ್ಸ್ ಮಾಡಿ ಕಮರ್ಷಿಯಲಿ.
ಹಾಂ, ಸೊ ನಾನು ಹೇಳೋದು ಆ ಇಡೀಯದಾದ ಪ್ರಯತ್ನ ಒಂದು ಸಿನಿಮಾ ಆಗಿ ಬರುವಾಗ ಅದು ಎಷ್ಟರ ಮಟ್ಟಿಗೆ ಪವರ್ಫುಲ್ ಆಗಿ ಇವತ್ತಿನ ಜನಾಂಗಕ್ಕೆ, ಯುವ ಜನಾಂಗಕ್ಕೋ ಅಥವಾ ಇವತ್ತಿನ ತಲೆಮಾರಿಗೋ ಟ್ರಾನ್ಸ್ಫರ್ ಆಗ್ಬೋದು.
ಎಸ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು
ಥಿಯೇಟ್ರಿಗೆ ಜನ ಬರ ಇರುವಂಥ ಪರಿಸ್ಥಿತಿ ಇದ್ದಾಗ ಜನರನ್ನು ಹೇಗೆ ತರ್ಬೋದು?
ಹೌದು ಸರ್.
ಅದು ನಿಮ್ಗೆ ಎಷ್ಟು ಭರವಸೆ ಇದೆ?
ಅದೇ ಸರ್, ನನಗೊಂದು ನಂಬಿಕೆ ಇದೆ ಸರ್. ನಮ್ಮ ಕನ್ನಡ ಚಿತ್ರದಲ್ಲಿ, ಕನ್ನಡ ಚಿತ್ರರಂಗ ಆಡಿಯನ್ಸ್ ಏನಿದ್ದಾರೆ ಸರ್, ಖಂಡಿತ ಒಂದು ಹೊಸ ಪ್ರಯತ್ನಕ್ಕೆ ಅವಕಾಶ ಕೊಟ್ಟೇ ಕೊಡ್ತಾರೆ ಸರ್. ಹೊಸ ವಿಚಾರ ಬಂತು ಅಂತಂದರೆ ಖಂಡಿತ ಅವರು ಅದಕ್ಕೆ ಗೆಲ್ಸೇ ಗೆಲ್ಲಿಸ್ತಾರೆ ಸರ್. ಬಟ್ ನಾವೇನಾಗಿ ಪ್ರೊಡಕ್ಷನ್ ಇದಾಗಿ, ಟೀಮ್ ಆಗಿ, ಡೈರೆಕ್ಷನ್ ಟೀಮ್ ಆಗಿ ನಮ್ಮ ಕೆಲಸ ಏನಂದರೆ ನಾವು ಅದನ್ನು ರೀಚ್ ಮಾಡಿಸ್ಬೇಕು ಸರ್. ರೀಚ್ ಮಾಡಿಸ್ಬೇಕು. ಆಮೇಲೆ ಸಿನಿಮಾ ಹೇಗಿದೆ ಆ ಇನ್ವಿಟೇಷನ್ ಕೊಡಬೇಕಾಗಿದೆ, ನೀಟಾಗಿ ಒಳ್ಳೆ ಇನ್ವಿಟೇಷನ್ ಕೊಡಬೇಕಾಗಿದೆ. ಸೊ ನಮ್ಮ ಸಾಂಗ್ ಚೆನ್ನಾಗಿದೆ, ನಮ್ಮ ಟ್ರೈಲರ್ ಚೆನ್ನಾಗಿರುತ್ತೆ, ಸುಮಾರು ಪ್ರಮೋಷನಲ್ ಕಂಟೆಂಟ್ ಪ್ಲ್ಯಾನ್ ಮಾಡ್ತೀವಿ, ಜನರಿಗೆ ತಲುಪಿಸ್ತಾ ಇದ್ದೀವಿ ಸರ್. ಸಿನಿಮಾ ಹೇಗಿದೆ ತಲುಪಿಸ್ತೀವಿ, ಮುಂದಿನ ದಿನಗಳಲ್ಲಿ ಅದೆಲ್ಲ ಪ್ರಯತ್ನ ಆಗುತ್ತೆ ಸರ್. ಸೊ ಖಂಡಿತ ಜನಗಳಿಗೆ ಇಷ್ಟ ಆದರೆ, ಈಗ ನಿಮ್ಮಂಥ ಅವರೆಲ್ಲ ರಿವ್ಯೂಸ್ ಆನೆಸ್ಟಾಗಿ ನೀವು ರಿವ್ಯೂ ಕೊಡ್ತಾ ಇದ್ದೀರಾ, ಸೊ ನೀವೆಲ್ಲ ಚೆನ್ನಾಗಿ ಹೇಳಿದ್ರೆ ಸೊ ಖಂಡಿತ ಜನಗಳು ಸಿನಿಮಾ ಗೆಲ್ಲಿಸ್ತಾರೆ ಅಂತ ನಂಬಿಕೆ ಇದೆ ಸರ್.
ಕತೆ ಹೇಳಿ, ನೀವೇನು ಹೇಳಿ.
ನಾನು ಕೃಷ್ಣಪ್ಪನವ್ರ ಬಗ್ಗೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ನಾನು ಹೇಳೋದು. ಅವರನ್ನು ಒಂದು ಕೃಷ್ಣಪ್ಪ ಅಂತ ನಾವು ಹೇಳಿದಾಗ ನಾವು ಕೃಷ್ಣನ ಹೆಸರೇ ಹೇಳ್ತಾ ಇದ್ದೀವಿ. ಈಗ ಅವ್ರು ಹೇಳಿದರು ನಾನು ಸಿನಿಮಾನೇ ಇನ್ನು ಮಾಡಬಾರ್ದು ಅಂತ ಇದ್ದೆ ಅಂತ. ನನ್ನ ನಂಬಿಕೆ ಏನಂತಂದರೆ, ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದೇ ಬರ್ತಾನೆ, ಅವರ ಮನಸ್ಸಿಗೆ ಅದನ್ನು ನಾಟುವಂತೆ ಮಾಡಿಸಿರುವುದೇ ಆ ದೇವರಾದರೆ ಈ ಸಿನಿಮಾ ಓಡೋದ್ರಲ್ಲಿ ಯಾವುದೇ ಒಂದು ನಮಗೆ ಡೌಟ್ ಇಲ್ಲ. ಆದರೆ ಅವರಲ್ಲಿ ಒಂದು ವಿಶೇಷ ಏನಂತಂದರೆ, ಅವರು ನೋಡೋಕ್ಕೆ ಒಂದು ಬಹಳ ಇಂಟೆಲೆಕ್ಚುಯಲ್ ಪರ್ಸನ್ನು, ಮತ್ತು ಅವ್ರು ಹೇಳ್ದಾಗಲೇ ರಿಟೈರ್ಡ್ ಮಿಲಿಟರಿ ಆಫೀಸರ್ ಆ ಥರ ಒಂದು ಕಾಣ್ತಾರೆ.
ಹೌದು, ರಿಟೈರ್ಡ್ ಮಿಲಿಟರಿ ಆಫೀಸರ್ ತರ ಕಾಣ್ತಾರೆ.
ಬಟ್ ಅವ್ರ ಥರ ಒಂದು ಮಗುನ ನಾನು ನೋಡಿಲ್ಲ. ಅವರಲ್ಲಿ ಇರೋ ಒಂದು ಮೃದು ಸ್ವಭಾವ, ಆಮೇಲೆ ಒಂದು ನಿರ್ಮಾಪಕರಾಗಿ ಡೈರೆಕ್ಟರ್ಗಳು ಆ್ಯಕ್ಟರ್ಗಳ ಜೊತೆ ಸೇರ್ಕೊಂಡು ಅವರು ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ ಸಿನಿಮಾದಲ್ಲಿ. ಇವಾಗ ನಾವು ಅವ್ರ ಜೊತೆ ಪ್ರತಿದಿನ ಕೆಲಸ ಮಾಡಬೇಕಾದ್ರೆ ಅವ್ರು ಯಾವತ್ತೂ ಒಂದು ನಾನು ಪ್ರೊಡ್ಯೂಸರು, ನಾನು ಈ ಥರ ಆ ಥರ ಅಂತ ಯಾವತ್ತೂ ಅಹಂ ತೋರಿಸ್ದವ್ರು. ಅವರ ಒಂದೇ ಒಂದು ಅಹಂ ಇದ್ದಿದ್ದೇನಂತಂದರೆ, ಅಥವಾ ಅವರ ಆಕಾಂಕ್ಷೆ ಇದ್ದಿದ್ದೇನಂತಂದರೆ, ಪ್ರತಿದಿನವೂ ಒಂದು ಒಳ್ಳೆ ಊಟ ಹಾಕಿಸ್ತಾ ಇದ್ರು ನಮಗೆ ಮಧ್ಯಾಹ್ನ. ಅದನ್ನು ಮಾತ್ರ ಅವ್ರು ಮಿಸ್ ಮಾಡದೆ ಭಾಳ ಚೆನ್ನಾಗಿ ಮಾಡ್ತಿದ್ರು. ಅದನ್ನು ನಾವು ಆ ದೇವರ ಪ್ರಸಾದ ಅಂತಲೇ ಹೇಳ್ಕೊಂಡು ತಿಂತಾ ಇದ್ವಿ. ಆಮೇಲೆ ಅವ್ರು ಕಂಡಿದ್ದಂಥ ಏನೇ ನಿಷ್ಠೆ ನಮ್ಮಲ್ಲಿ ಇರ್ಬೋದು ಕೃಷ್ಣಪ್ಪನವರೇ, ನಾನು ಹೇಳೋದೇನು ಗೊತ್ತಾ, ಕೆಲವು ಸತಿ ಯಾರೋ ನನ್ನ ಬಾಸ್, ನನಗೂ ಡೈಮಂಡ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಅವ್ರು ಹೇಳ್ತಿದ್ರು, you get the wrong person and the right opportunity, you get the right opportunity and the wrong person, you have to wait until you get the right opportunity and the right person, that is when everything falls in place ಅಂತ.
Yes,
ಇಲ್ಲಿ ಆ ದೇವರ ಒಂದು ಇಂಟರ್ವೆನ್ಷನ್ ಇರೋದ್ರಿಂದ ಕೃಷ್ಣಪ್ಪನವರ ಮೂಲಕ ಆ ಕೃಷ್ಣನೇ ಬಂದು ಕೃಷ್ಣನ ಸಿನಿಮಾ ಮಾಡಬೇಕಾಗಿದ್ದ ಶ್ರೀಕಾಂತ್ಗೆ ಒಂದು ಸ್ಫೂರ್ತಿ ತುಂಬಿ ಅವರು ಈ ಕತೆನ ನೀನು ಮಾಡು, ಅವ್ರ ಹತ್ರನೇ ಹೋಗೋದು. ಅವ್ರು ಇರೋದು ಕನಕಪುರದಲ್ಲಿ, ಇವ್ರಿಗೆ ಯಾವ ರೀತಿಯಲ್ಲಿ ಕನೆಕ್ಷನ್ ಆಯಿತು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಒಂದು ಆ ಸಿಂಪಲ್ ವಾತಾವರಣದಲ್ಲಿ ಆಗ್ತಾ ಇದ್ದಂಥ ಒಂದು ಶೂಟಿಂಗ್, ಅದರ ಒಂದು ನಿಷ್ಠೆ, ಅದನ್ನೆಲ್ಲವೂ ತಿಳ್ಕೊಂಡು ಅವ್ರು ಹೇಳ್ದಾಗೆ ಇವತ್ತಿಗೆಲ್ಲ ಇನ್ನು ಮುಂದಕ್ಕಾದ್ರೂ ಆಗಲಿ, ರಾಜರು ಮಹಾರಾಜರು ಇವತ್ತು ಛಾವಾ ಸಿನಿಮಾ ನೋಡ್ಬೇಕಾದ್ರೆ ನಾವು ಆ ಸಂಭಾಜಿ ಮಹಾರಾಜ್ ಪಟ್ಟಂತ ಕಷ್ಟ 1% ನಾವು ಪಡ್ತಾ ಇಲ್ಲ, 1%.
ಇಲ್ಲ ಸರ್,
ನಮ್ಮ ಸೈನಿಕರು ಪಡ್ತಾ ಇರುವಂಥ ಕಷ್ಟವನ್ನು ಪಡ್ತಾ ಇಲ್ಲ.
ಕಷ್ಟ,
ನಾವು ಪಡ್ತಿಲ್ಲ
ಈಗ ನಮ್ಮ ಸಂಭಾಜಿಯವ್ರದ್ದು ಬಿಡಿ, 42 ದಿನ
ಅದ್ರ ಮುಂದೆ ನಮ್ದೇನು ಇಲ್ಲ
ಹ್ಮ್
ಹೌದು
ಹಿಂಸೆ, ಅದು ಚರ್ಮವನ್ನು ಸುಲಿದು ಕೊನೆಗೆ ಅಂಗಾಂಗವನ್ನು ಕತ್ತರಿಸಿ ಬಿಸಾಡ್ತಾರೆ.
ಹ್ಮ್ ಹಾಂ,
ಹೌದು
ಅದನ್ನು ನಿರೀಕ್ಷೆ ಮಾಡಲಿಕ್ಕೂ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ,
ಮತ್ತೆ ಅಂಥ ಸಂತತಿಯನ್ನು ಸಹಿಸಬೇಕು ಅನ್ನುವಂಥ ವ್ಯಕ್ತಿಗಳೊಟ್ಟಿಗೆ ನಾವಿವತ್ತು ಸಬ್ಕಾ ಸಾಥ್ ಸಬ್ಕಾ ವಿಕಾಸು ಸಾಧ್ಯ ಆಗೋದಿಲ್ಲ.
ಸಾಧ್ಯ ಇಲ್ಲ.
ಗೊತ್ತಾಯ್ತಾ ನಿಮಗೆ?
ಹೌದು.
ಅದನ್ನು ನಾನು ಹೇಳ್ತಾ ಇರುವಂಥದ್ದು, ಕೃಷ್ಣಪ್ಪನಂಥವರ ಮಗು ಮುಗ್ಧತೆಯೇ ಬಹುಶಃ ಸಿನಿಮಾಕ್ಕೆ ಬಹಳ ವಿರೋಧದ ನೆಲೆ ಅದು. ನೀವು ಜಾಣರು ಅಲ್ಲದೇ ಇದ್ದರೆ ನಿಮ್ಮನ್ನು ಕಂಪ್ಲೀಟ್ ಮುಗಿಸ್ಲಿಕ್ಕೆ ಒಂದು ವ್ಯವಸ್ಥಿತವಾದಂಥ ಪಡೆ ಇಲ್ಲಿ ಸಿದ್ಧವಾಗಿದೆ. ಎಲ್ಲ ಕ್ಷೇತ್ರದಲ್ಲೂ ಇದೆ ಅದು.
ಹೌದು, ಅಷ್ಟೇ.
ಇಲ್ಲಿ ಸ್ವಲ್ಪ ಫಾಸ್ಟು, ಯಾಕಂದರೆ ಕಳ್ಕೊಂಡ ಮೊತ್ತ ಭಾಳ ಜಾಸ್ತಿ ಇರುತ್ತೆ ಇಲ್ಲಿ. ಹಾಗೆ ಇಂಥ ತಂಡಗಳು ಇರ್ತವೆ.
ಹ್ಞೂ
ಈಗಿನ ತಲೆಮಾರು, ಹೊಸ ತಲೆಮಾರು, ಅದರಲ್ಲೂ ಸ್ವಲ್ಪ ಸಾಫ್ಟ್ವೇರು ಇತ್ಯಾದಿಗಳಿಂದ ಬಂದವರು, ಅವರು ಮೋಸ ಮಾಡಿ ಸಿನಿಮಾವನ್ನು ಮಾಡ್ಲಿಕ್ಕೆ ಬಂದವರಲ್ಲ.
ಹ್ಞೂ ಹೌದು
ಅವರು ಸಿನಿಮಾವನ್ನು ಒಳ್ಳೇದು ಮಾಡಿ ಒಂದು ಸಿನಿಮಾ ಅಂದರೆ ಹೀಗಿರುತ್ತೆ ಅನ್ನೋದನ್ನು ಬಹಳ ಅಭಿಮಾನದಿಂದ ತೋರಿಸ್ಬೇಕು ಅಂತ ಬಂದವರು. ಅವರು ದುಡ್ಡನ್ನು ಕಂಡವರೇ, ಅಲ್ಲಿ ಬೇಕಾದಷ್ಟು ಸಂಬಳವನ್ನು ತಗೊಂಡಿರ್ತಾರೆ, ಆದರೆ ಅದನ್ನು ಬಿಟ್ಟು ಈ ಕಡೆ ಬಂದಿರ್ತಾರೆ.
ಹೌದು.
ಅಂಥವ್ರ ಸಂಖ್ಯೆ ಈಗ ಸ್ವಲ್ಪ ವೃದ್ಧಿಯಾಗಿದೆ. ಆದರೆ ಅದು ಥಿಯೇಟ್ರಲ್ಲಿ ಅವರ ಕೃತಿ ಓಡ್ತಾ ಇಲ್ಲ, ಅದು ದುರಂತ.
ಹ್ಞೂ
ನೀವು ಈ ಸಿನಿಮಾವನ್ನು ಕತೆ ಕೇಳಿದ್ರಿ, ಕತೆ ಕೇಳಿದ್ಮೇಲೆ ಸಿನಿಮಾ ಆಗಿದೆ, ಸಿನಿಮಾವನ್ನು ನೋಡಿದ್ದೀರಿ ಅಂತ ಅಂದ್ಕೊಳ್ತೇನೆ.
ನೋಡಿ
ಪ್ರಾಮಾಣಿಕವಾಗಿ ಏನು ಅನ್ನಿಸ್ತು ನಿಮಗೆ?
ಸರ್, ನನಗೆ ಕುಳಿತದ್ದು ನಾನು ಒಂದು ಬಹುಶಃ ಒಂದು 10-15 ನಿಮಿಷ ಕುಳಿತಿದ್ದೀನೇನೋ ಅಂತ ಅನ್ನಿಸ್ತು. ಅಂದರೆ ಅಷ್ಟು ಸುಮಾರು ಸಮಯ ನಂಗೆ ಕಳೆದದ್ದೇ ಗೊತ್ತಾಗಲಿಲ್ಲ. ಮತ್ತು ಆ ತಿರುವುಗಳು ಕೊಟ್ಟಿದ್ದಾರೆ. ನಾನು ಇವು ಶೂಟಿಂಗ್ ಮಾಡುವಾಗ ನನಗೆ ಅಷ್ಟೊಂದು ಅರ್ಥ ಆಗಲಿಲ್ಲ. ಆ ತಿರುವುಗಳನ್ನು ಮತ್ತು ಆ ಸೀನ್ಗಳನ್ನ ಅದೊಂದು ಜೋಡಿಸಿದಾರಲ್ಲ ಸರ್, ಎದ್ದೋಗಕ್ಕೆ ಮನಸ್ಸು ಬರೋದಿಲ್ಲ. ಬಹಳ ಒಂಥರ ಕುತೂಹಲವಾಗಿ ಮೂಡುತ್ತೆ. ಅಲ್ಲಿ ಒಂಥರ ಬೇಸರ ಅನಿಸೋದೇ ಇಲ್ಲ. ಮತ್ತು ಎಲ್ಲ ಪಾತ್ರಗಳಿಗೂ ಸಮಾನವಾದಂಥ ನ್ಯಾಯ ಕೊಟ್ಟಿದ್ದಾರೆ. ಈಗ ಸುಮಾರು ಕೆಲವು ಡೈರೆಕ್ಟರ್ಗಳು ತುಂಬ ತೆಗೆದ್ಬಿಟ್ಟು ಎಲ್ಲ ಕಿತ್ ಬಿಸಾಡ್ತಾರಲ್ಲ, ಆ ಥರ ಇಲ್ಲ. ಏನು ಬೇಕೋ ಅಷ್ಟು ತೆಗೆದವ್ರೆ, ಅದೆಲ್ಲವನ್ನೂ ಜೋಡಿಸಿದ್ದಾರೆ.
ನಿರ್ಮಾಪಕರ ಮಗ ಅಂತ ಹೆಚ್ಚು ಕೊಟ್ಟಿಲ್ಲ.
ಇಲ್ಲ ಸರ್, ನಮ್ಮ ಮಗನಿಗೇನು ಹೆಚ್ಚಾಗಿ ಕೊಟ್ಟಿಲ್ಲ.
ಅದು
ಇಲ್ಲ, ಅವರು.
ನಾನು ಪ್ರೊಡ್ಯೂಸರ್ ಅಂತೇಳಿ ನನಗೂ ಏನು ಹೆಚ್ಚಾಗಿ ಕೊಟ್ಟಿಲ್ಲ.
ಅದು.
ಆದರೆ ಆ ಪಾತ್ರ ಇವ್ರಿಗೆ ಸೆಟ್ ಆಗುತ್ತೆ ಅಂದರೆ ಅದನ್ನೇ ಕೊಟ್ಟಿದ್ದಾರೆ. ಎಷ್ಟಿರ್ಬೇಕು ಅಷ್ಟೇ ಇದೆ. ಅದು ನೋಡ್ತಾ ಇದ್ರೆ ಚಿತ್ರ ಮಾತ್ರ ಸಮಯ ಕಳೆದದ್ದೇ ಗೊತ್ತಾಗಿಲ್ಲ. ನಾನು ಅವತ್ತೇ ನಿಜ ಸರ್, ಸತ್ಯ ಹೇಳ್ತೀನಿ, ನನ್ನ ಕಣ್ಣಲ್ಲಿ ಅವತ್ತು ನೀರು ಬಂತು ಸರ್. ಇವ್ರು ಯಾರು ನೋಡಲಿಲ್ಲ. ಅಷ್ಟು ಸುಂದರವಾಗಿ ಮೂಡ್ಬಂತ ಫಸ್ಟ್ ಸಾರಿ ನೋಡಿದಾಗ ತುಂಬ ಚೆನ್ನಾಗಿ ಬಂದಿದೆ.
ಕೃಷ್ಣನನ್ನ ಕಥೆಯ ಒಳಗಡೆ ತಂದ ರೀತಿ ನಿಮಗೆ ಅಷ್ಟ ಆಯ್ತಾ?
ತುಂಬ ಸಂತೋಷ ಆಯ್ತು ಸರ್. ನಮ್ಮ ಪರಮಾತ್ಮ ತುಂಬ.